ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿಯಲ್ಲಿ ಜನಮನ ಗೆದ್ದು ಮಹಿಳಾ ಲೋಕಕ್ಕೆ ಮಾದರಿಯಾದ ಕಂಪ್ಲಿ ಅಕ್ಕಮಹಾದೇವಿ ಮಹಿಳಾ ಮಂಡಳಿ. ಇಲ್ಲಿನ ಅಕ್ಕಮಹಾದೇವಿ ಮಹಿಳಾ ಮಂಡಳಿ ಮತ್ತು ಸಂಜೀವಿನಿ ಸಂಸ್ಥೆ ಕಂಪ್ಲಿ ಇವರಿಂದ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ಈ ಶಿಬಿರದಲ್ಲಿ ಒಂದೇ ದಿನದಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಒಟ್ಟು ನಾಲ್ಕುನೂರ ನಲವತ್ತಾರು ಜನ ಹೃದಯ ಮತ್ತು ಮೂಳೆ ಸಾಂದ್ರತೆ ತೊಂದರೆಯ ಪರೀಕ್ಷೆಗೆ ಒಳಪಟ್ಟರು. ಹದಿನಾಲ್ಕು ಜನ ಹೃದಯ ರೋಗಿಗಳನ್ನ ಮುಂದಿನ ಚಿಕಿತ್ಸೆಗೆ ವಿಹಾನ್ ಹಾರ್ಟ್ ಮಲ್ಟಿ ಸ್ಪೆಷಾಲಿಟಿ ಹುಬ್ಬಳ್ಳಿ ಇವರಲ್ಲಿ ಸೂಚಿಸಲಾಯಿತು. ಮಹಿಳಾ ಮಂಡಳಿಯ ಅಧ್ಯಕ್ಷೆ ಮುಕ್ಕುಂದಿ ಶಿವಗಂಗಮ್ಮ, ಕಾರ್ಯದರ್ಶಿ ಪುಷ್ಪಾವತಿ ಈ ಕಾರ್ಯಕ್ರಮ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿ, ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಹಕರಿಸಿದ ಪ್ರತಿಯೊಬ್ಬ ಸದಸ್ಯರಿಗೂ ಹಾಗೂ ವೈದ್ಯಾಧಿಕಾರಿಗಳಿಗೆ, ಸಂಜೀವಿನಿ ಸಂಸ್ಥೆ ಖಜಾಂಚಿ ಮಂಜುನಾಥ್ ಇವರಿಗೂ ವಂದನೆಗಳನ್ನ ಅರ್ಪಿಸುತ್ತಾ ಶುಭ ಕೋರಿದರು. Sachidananda Hiremath, N K S T V four news, Kampli.
ಅಕ್ಕ ಮಹಾದೇವಿ ಮಹಿಳಾ ಮಂಡಳಿಯಿಂದ ಮಹಿಳಾ ದಿನಾಚರಣೆಯ ಅಂಗವಾಗಿ ಈ ದಿನ ಕಂಪ್ಲಿಯಲ್ಲಿ ನಾನ್ನೂರ ನಲವತ್ತಾರು ಜನಗಳಿಗೆ ಆರೋಗ್ಯ ತಪಾಸಣೆಯನ್ನು ಮಾಡಿಸಲಾಯಿತು. ಹುಬ್ಬಳ್ಳಿಯ ವಿಹಾನ್ ಆಸ್ಪತ್ರೆಯಿಂದ ಡಾಕ್ಟರ್ ನೀಲಾ ಮತ್ತು ಸಿಬ್ಬಂದಿಯವರು ಸಿಬ್ಬಂದಿಯವರು ಆಗಮಿಸಿದ್ದರು. B P, sugar, two E D echo, ಮೂಳ ಸಾಂದ್ರತೆಯನ್ನು ಡಾಕ್ಟರ್ ಕಡೂರ್ಮಠ್ರವರು ನೆರವೇರಿಸಿದರು.
One start.
ಅಕ್ಕ ಮಹಾದೇವಿ ಮಹಿಳಾ ಮಂಡಳಿ ಕಂಪ್ಲಿ ಈ ಈ ಒಂದು ಅಕ್ಕನ ಬಳಗದಿಂದ ಮಹಿಳಾ ದಿನಾಚರಣೆಯ ಅಂಗವಾಗಿ ಕಂಪ್ಲಿಯ ಜನತೆಗೆ ಆರೋಗ್ಯ ತಪಾಸಣೆ ಅಂದರೆ ಹೃದಯ ರೋಗ ತ ಹೃದಯ ತಪಾಸಣೆ ಹಾಗೂ ಮೂಳೆ ಸಾಂದ್ರತಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಶಿಬಿರಕ್ಕೆ ಹುಬ್ಬಳ್ಳಿಯ ವಿಹಾನ್ ಸಂಸ್ಥೆಯಿಂದ ಡಾಕ್ಟರ್ ನೀಲಾ ಹಾಗೂ ವೈದ್ಯಕೀಯ ಸಿಬ್ಬಂದಿಯವರು ತಮ್ಮ ಸಲಕರಣೆಗಳೊಂದಿಗೆ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಎಲ್ಲ ಜನತೆಗೂ ಕೂಡ ತಪಾಸಣೆ ಮಾಡಿದರು. ಹಾಗೂ ನಮ್ಮ ಕಂಪ್ಲಿಯ ಸಂಜೀವಿನಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ವೈದ್ಯಕೀಯ ಸಿಬ್ಬಂದಿ ಮತ್ತು ಮಂಜುನಾಥ್ ಸರ್ ಇವರ ಸಹಯೋಗದೊಂದಿಗೆ B P, sugar, E C G, two D echo ಹಾಗೂ ನಮ್ಮ ಡಾಕ್ಟರ್ ಶಾರದಾ ಹಿರೇಮಠ್ ಮತ್ತು ಜಗನ್ನಾಥ್ ಹಿರೇಮಠ್ ಇವರು ಕೂಡ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ವೈದ್ಯಕೀಯ ತ ಸಲಕರಣೆಗಳೊಂದಿಗೆ ಇಡೀ ಕಂಪ್ಲಿಯ ಜನತೆಗೆ ಒಂದು ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ಕೊಟ್ಟರು ಮತ್ತು ಆರೋಗ್ಯವನ್ನು ಹೇಗೆ ನೋಡಿಕೊಳ್ಳಬೇಕು ಅನ್ನೋದರ ಬಗ್ಗೆ ಸಲಹೆಗಳನ್ನು ನೀಡಿದರು. ಈ ಒಂದು ಅಕ್ಕನ ಬಳಗದಲ್ಲಿ ಇತಿಹಾಸದಲ್ಲೇ ಮಾಡಲಾರದಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಮಹಿಳಾ ಮಂಡಳಿಯ ವತಿಯಿಂದ ಮಾಡಿದೆವು. ಈ ಒಂದು ಕಾರ್ಯಕ್ರಮವನ್ನು ನೋಡಿ ಕಂಪ್ಲಿಯ ಜನತೆ ತುಂಬ ಸಂತೋಷಪಟ್ಟರು ಹಾಗೂ ಎಲ್ಲರೂ ಒಂದು ವಿಶೇಷವಾಗಿ ಎಲ್ಲ ಜನತೆಗೂ ಇದನ್ನು ಮಾಡಿದ್ದು ಮಹಿಳೆಯರು ಮಾಡಿದ್ದಾರೆ ಅನ್ನುವ ಒಂದು ಹೆಮ್ಮೆಯೊಂದಿಗೆ ಎಲ್ಲರೂ ಸಂತೋಷ ಸಂತೋಷಭರಿತವಾಗಿ ತಮ್ಮ ತಪ ಆರೋಗ್ಯ ತಪಾಸಣೆಯನ್ನು ಮಾಡಿಸಿಕೊಂಡು ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.